ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸು ಅವರ ರೆಕಾರ್ಡನ್ನು ಅಳಿಸಿ ಹಾಕಲಿಕ್ಕೆ ಈಗಾಗಲೇ ಒಂದು ಕೊನೆಯ ಹಂತದಲ್ಲಿ ಇದ್ದಾರೆ. ಅಂದರೆ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು 1972ರಲ್ಲಿ ಒಂದು CM ಆಗಿರ್ತಾರೆ. ಅವರು ಒಟ್ಟು 2792 ದಿನಗಳ ಕಾಲ ಒಂದು ಇಡೀ ರಾಜ್ಯದಲ್ಲಿ ಸುಭಿಕ್ಷವಾಗಿ ಆಡಳಿತ ನಡೆಸಿ ಒಂದು ಇತಿಹಾಸ ಕ್ರಿಯೇಟ್ ಮಾಡಿದ್ರೆ, ಆ ಒಂದು ಇತಿಹಾಸನ ಮತ್ತೆ ಅಳಿಸಿ ಹಾಕೋದಕ್ಕೆ ಪ್ರಸ್ತುತವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಪ್ರಯತ್ನ ಮಾಡ್ತಿದಾರಲ್ಲ, ಪ್ರಯತ್ನ ಆಗ್ತಿದೆ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಸ್ತುತವಾಗಿ ಒಂದು ಎರಡನೇ ಟರ್ಮ್ನಲ್ಲಿ ಸುದೀರ್ಘವಾಗಿ ಆಡಳಿತಗಳನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಈಗ ಸಾಕಷ್ಟು ವಿವಾದಗಳಿದ್ದು, ಅಂದ್ರೆ ತಮ್ಮ ತಮ್ಮ ಸಚಿವರುಗಳು ಕೆಲವೊಂದಿಷ್ಟು ಸ್ಕ್ಯಾಮ್ಗಳಾಗಿರಲಿ, ಮತ್ತೆ ಸತತವಾಗಿ ವಿರೋಧ ಪಕ್ಷದ ವಿರೋಧ ಆಗಲಿ, ರಾಜ್ಯದಲ್ಲಿ ಕೋಮು ಗಲಭೆಗಳಾಗ್ತಿರಲಿ, ಜೊತೆಗೆ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟ ಆಗ್ತಿರಲಿ, ಈ ಎಲ್ಲ ಒಂದು ಸಮಸ್ಯೆಗಳ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸುದೀರ್ಘವಾಗಿ ಇಂದಿನವರೆಗೆ ಟಿಲ್ 2792 ದಿನಗಳನ್ನ ಪೂರೈಸಿದ್ದಾರೆ. ಜೊತೆಗೆ ನಾಳೆಗೆ 2793 ದಿನಗಳನ್ನ ಪೂರೈಸಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ರೆಕಾರ್ಡ್ ಅನ್ನು ಬ್ರೇಕ್ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಡಿ ದೇವರಾಜ ಅರಸು ಅವರು ಸಾಕಷ್ಟು ಪ್ರಮಾಣದಲ್ಲಿ ಒಂದು ಜನಗಳಿಗೆ ಸಮರ್ಪಕವಾದ ಯೋಜನೆಗಳು, ಅಂದ್ರೆ ಉಳುವಣೆ ಭೂಮಿ ಒಡೆಯನ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಪ್ರಥಮವಾಗಿ ಇಂಪ್ಲಿಮೆಂಟ್ ಮಾಡಿದ್ರು. ಜೊತೆಗೆ ಶೋಷಿತರು ದಲಿತರ ಪರವಾಗಿ ಒಂದು ಕೆಲವಷ್ಟು ಯೋಜನೆಗಳು ತೆಗೆದುಕೊಂಡು ಬಂದರು. ಜೊತೆಗೆ ಅಂದ್ರೆ ದಲಿತರ ಪರವಾಗಿ ಹಲವಾರು ಸ್ಕೀಮ್ಗಳನ್ನು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು. ಮತ್ತೊಂದು ಕಡೆ ಆ ಯೋಜನೆಗಳನ್ನ ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಮಾಡಿದ್ರೆ, ಇಂದಿನ ಮುಖ್ಯಮಂತ್ರಿ CM Siddaramaiah ಅವರು ದಲಿತರ ಪರವಾಗಿ ಹಲವಾರು ರೀತಿ ಯೋಜನೆಗಳನ್ನ, ಅಂದ್ರೆ STPS ಆ್ಯಕ್ಟ್ಗಳನ್ನಾಗಿರಲಿ, ಜೊತೆಗೆ 5 ಯೋಜನೆಗಳ ಜಾರಿಗೆ ತರೋದಾಗಿರಲಿ, ಮತ್ತೆ ನುಡಿದಂತೆ ನಡ್ತಕ್ಕಂಥ ಕೆಲಸಗಳನ್ನಾಗಲಿ, ಜೊತೆಗೆ ರಾಜ್ಯದಲ್ಲಿ ಕೆಲವೊಂದಿಷ್ಟು ಭಾಗದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂಥ ಕ್ರಮ ಕೈಗೊಳ್ಳೋದಾಗಲಿ, ಇನ್ನು ಹಲವಾರು ರೀತಿ ಕೆಲಸಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನಪರ ಕೆಲಸಗಳನ್ನು ಮಾಡಿದರೆ, ಮತ್ತೊಂದು ಕಡೆ ಒಂದು ಆಡಳಿತಾತ್ಮಕವಾಗಿ ಅಷ್ಟೊಂದು ಚುರುಕುಗಳನ್ನು ಎಲ್ಲ ಅಧಿಕಾರಿಗಳಿಗೆ ಒಂದು ಮುಟ್ಟಿಸಿದ್ದಾರೆ. ಅಂದರೆ KDP ಸಭೆಗಳು ಮಾಡೋದಾಗಿರಲಿ, ಜೊತೆಗೆ ಅಧಿಕಾರಿಗಳ ಜೊತೆ ಮ್ಯಾರಥಾನ್ ಮೀಟಿಂಗ್ ಆಗಿರಲಿ, ಇನ್ನು ಪ್ರಮುಖವಾಗಿ ಇನ್ನು ಮುಂದಿನ ತಿಂಗಳು ರಾಜ್ಯದಲ್ಲಿ ಬಜೆಟ್ ಇದೆ, ಬಜೆಟ್ಗೆ ಪೂರ್ವ ಸಿದ್ಧತೆ ಬಜೆಟ್ಗಳನ್ನು ಮಾಡೋದಾಗಿರಲಿ, ಇನ್ನು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು 16 ಬಾರಿ ಬಜೆಟ್ ಮಂಡನೆ ಮಾಡಿ ರಾಜ್ಯದಲ್ಲಿ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಒಂದು ಕಡೆ ಆಗಿದೆ. ಸೊ ಹೀಗಾಗಿ ಅತಿ ಹೆಚ್ಚು ದಾಖಲೆಗಳನ್ನು ದಾಖಲೆ ಬಜೆಟ್ ಮಾಡ್ತಕ್ಕಂಥ CM Siddaramaiah ಅವರು ಇದೀಗ ಡಿ ದೇವರಾಜ ಅರಸರವರ ದಾಖಲೆಯನ್ನು ಮುರಿಯೋಕ್ಕೆ ಮುಂದಾಗಿದೆ. ಸೊ ಇದು CM Siddaramaiah ಅವರ ದಾಖಲೆ ಈ ಪ್ರಸ್ತುತವಾಗಿ ನಿರ್ಮಾಣ ಆಗ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ CM Siddaramaiah ಅವರ ದಾಖಲೆಯನ್ನು ಮುರಿಯತಕ್ಕಂಥ ಒಂದು ರಾಜಕೀಯ ವ್ಯಕ್ತಿಗಳು ಬರ್ತಾರ. ಮತ್ತೆ CM Siddaramaiah ಅವರು ಈಗಾಗಲೇ ತಮ್ಮ ಆಡಳಿತದಲ್ಲಿ ಕುರ್ಚಿ ಕಿತ್ತಾಟ ಇದೆ. ಸೊ ಈ ಒಂದು ಕುರ್ಚಿ ಕಿತ್ತಾಟದ ಮಧ್ಯೆ 5 ವರ್ಷ CM Siddaramaiah ಪೂರೈಕೆ ಮಾಡ್ತಾರ ಅನ್ನೋ $1 ಮಿಲಿಯನ್ ಪ್ರಶ್ನೆ. ಆದರೆ ಪ್ರಸ್ತುತವಾಗಿ ನಮ್ಮ ಪ್ರಶ್ನೆಗೆ ಸಿಗ್ತಕ್ಕಂಥ ಉತ್ತರ ಇಷ್ಟೇ, ಡಿ ದೇವರಾಜು ಅರಸುರವರು ರೆಕಾರ್ಡ್ ಬ್ರೇಕ್ ಮಾಡ್ತಾರೆ, ಮತ್ತೊಂದು ರಾಜ್ಯದಲ್ಲಿ ಇತಿಹಾಸ ಕ್ರಿಯೇಟ್ ಮಾಡ್ತಾರೆ. ಪ್ರಸ್ತುತವಾಗಿ ಇದು ಗೋಚರ ಆಗ್ತಕ್ಕಂಥ ವಿಚಾರ. ಆದರೆ CM ಬದಲಾವಣೆ ಮತ್ತೆ ಅಧಿಕಾರ ಕುರ್ಚಿ ಕಿತ್ತಾಟ, ಪವರ್ ಶೇರಿಂಗ್ ಈ ವಿಚಾರಕ್ಕೆ ಇನ್ನೂ ಸ್ಪಷ್ಟ ನಿದರ್ಶನಗಳು ಸಿಗ್ತದೆ, ಜೊತೆಗೆ ಸ್ಪಷ್ಟ ಉತ್ತರ ಸಿಗ್ತದೆ. ಆದರೆ ಸ್ಪಷ್ಟ ಉತ್ತರ ಸಿಗ್ತಿರೋದು ಡಿ ದೇವರಾಜು ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ ಅಂತ. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ವಿನೋದ್ ಕಂತರ್, janataatv, Bengaluru.